ನಾನು ಒಂದು ವಿಡಿಯೋ ಸಂವಾದ ಮಾಡ್ತಾ ಇದ್ದೀನಿ ಅದರ ಉದ್ದೇಶ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸಮಾಜ ಕಲ್ಯಾಣ ಮಂತ್ರಿಗಳಿಗೆ ಜೊತೆಗೆ ಸ್ಲಂ ಬೋರ್ಡ್ಗೆ ಬಿ ಬಿ ಎಂ ಪೊಲೀಸ್ ಕಮಿಷನರ್ ಅವರಿಗೆ ಮತ್ತು ಡಿ ಸಿ ಎ ಡಿ ಜಿ ಅವರ ಗಮನಕ್ಕೆ ಇದನ್ನು ತರಬೇಕಂತ ಯೋಚನೆ ಮಾಡಿದ್ದೀನಿ ಬೆಂಗಳೂರಲ್ಲಿ ಮಾನವ ಹಕ್ಕುಗಳು ಇದೆ ಉದಾಹರಣೆಗೆ ಸಾವಿರದ ಒಂಬೈನೂರ ಎಂಬತ್ತ್ಮೂರು ಎಂಬತ್ತೈದನೇ ಸಾಲಿನಲ್ಲಿ ಕಾಡೊಂಡಲ್ಲಿ ನಾಗವಾರ ವಾರ್ಡ್ನಲ್ಲಿ ಸರ್ವೆ ನಂಬರ್ ಎಪ್ಪತ್ತೊಂದರಲ್ಲಿ ಒಂದು ಎಕರೆ ಇಪ್ಪತ್ತೇಳು ಗುಂಟೆ ಜಮೀನಿನ ಪೈಕಿ ಎಚ್ ಪಿ ಆರ್ ಒಂದನೇ ಹಂತದ ಬಡಾವಣೆಗಾಗಿ ಅಧಿಸೂಚನೆ ಅಧಿಸೂಚನೆಗೊಳಿಸಿದ್ದಾರೆ ಇದರಲ್ಲಿ ಈ ಜಮೀನಿನ ಪೈಕಿ ಇಪ್ಪತ್ತೆಂಟು ಪಾಯಿಂಟ್ ಎಂಟು ಗುಂಟೆ ಜಮೀನನ್ನು ಚೂನಾ ಲೇನ್ಗಾಗಿ ಅಲ್ಲಿದ್ದಂಥ ಕೊಳಚೆ ಪ್ರದೇಶ ಬಿ ಡಿ ಅವರು ಬೋರ್ಡ್ಗೆ ಜಮೀನನ್ನು ಹಸ್ತಾಂತರ ಮಾಡಿದ್ದಾರೆ ನಂತರ ಸ್ಲಂಬೋರ್ಡ್ನವರು ಅಲ್ಲಿದ್ದಂಥ ಇಪ್ಪತ್ತೆಂಟು ಕುಟುಂಬಗಳಿಗೆ ಹಕ್ಕುಪತ್ರಗಳನ್ನು ವಿತರಣೆ ಮಾಡಿದ್ದಾರೆ ಅದರ ಜೊತೆಗೆ ಬಿ ಬಿ ಎಂ ಅವರು ಒಂಟಿ ಮನೆ ಯೋಜನೆಯಲ್ಲಿ ತಲಾ ಮೂರು ಲಕ್ಷ ಖರ್ಚು ಮಾಡಿ ಮನೆಗಳನ್ನು ಕಟ್ಟಿಕೊಟ್ಟಿದ್ದಾರೆ ಇದು ಸಾವಿರದ ಒಂಬೈನೂರ ಹದಿನೈದು ಹದಿನಾರು ಹದಿನೈದು ಹದಿನೆಂಟರಲ್ಲಿ ಆಗಿದೆ ಆದರೆ ತಾರೀಖು ಮೂವತ್ತು ಹತ್ತು ಇಪ್ಪತ್ತೈದರಂದು ಆ ಸ್ಥಳವನ್ನು ಜೆ ಸಿ ಬಿ ಬಳಸಿ ರೈಲ್ವೆ ಇಲಾಖೆಯವರು ಸುಮಾರು ನಾನ್ನೂರು ಜನ ರೈಲ್ವೆ ಪೊಲೀಸು ಮತ್ತು ಬೆಂಗಳೂರು ಪೊಲೀಸರು ಜೊತೆಗೂಡಿ ಡೆಮಾಲಿಷ್ ಮಾಡಿದ್ದಾರೆ ಕನಿಷ್ಠ ಡೆಮಾಲಿಷ್ ಮಾಡೋಕ್ಕೆ ಮುಂಚೆ ಇವ್ರಿಗೆ ನೋಟಿಸ್ ಕೊಡಬೇಕಾಗಿತ್ತು ನೀವು ತೆರವುಗೊಳಿಸಿದು ರೈಲ್ವೆ ಜಾಗ ಅಂತ ತಿಳಿಸ್ಬೇಕಾಗಿತ್ತು ಯಾವುದೂ ಕೊಟ್ಟಿಲ್ಲ ಈ ನ್ಯಾಯಾಲಯದಲ್ಲಿ ಒಬ್ಬ ಮನುಷ್ಯನನ್ನು ಕೊಲ್ಲೋ ಸಂದರ್ಭದಲ್ಲಿ ನೇಣಿಗೆ ಹಾಕೋ ಸಂದರ್ಭದಲ್ಲಿ ನಿಂದೇನಾದರೂ ಅಭಿಪ್ರಾಯ ಇದೆಯಾ ಅಂತ ಕೇಳೋ ಪದ್ಧತಿ ಇದೆ ಆದರೆ ಇಲ್ಲಿ ಆಗಿಲ್ಲ ಆದರೆ ಡೆಮಾಲಿಷ್ ಮಾಡೋವಾಗ ಇವರು ಎಲ್ಲಿರಬೇಕಂತ ನಿರ್ಧ ನಿರ್ಧರಿಸಬೇಕಾಗಿತ್ತು ಇವರು ಪಾತ್ರೆ ಪಗಡೆ ಇವರು ಸಾಮಾನು ಎಲ್ಲ ಎತ್ತಿ ಬೀಜ ಬೀದಿಗೆ ಹಾಕಿದ್ರೆ ಅವ್ರು ಎಲ್ಲೋಗ್ಬೇಕು ಡೆಮಾಲಿಷ್ ಆಯಿತು ಸಮಾಜ ಕಲ್ಯಾಣ ಇಲಾಖೆ ನೆರವು ಬರಬೇಕಾಗಿತ್ತು ಬಿ ಬಿ ಎಂ ಪಿಯವರು ಬರಬೇಕಾಗಿತ್ತು ಸ್ಲಂ ಬೋರ್ಡ್ನವ್ರಿಗೆ ಸ್ಲಂ ಬೋರ್ಡ್ನವರು ನೆರವು ಬರಬೇಕಾಗಿತ್ತು ಯಾರೂ ಬಂದಿಲ್ಲ ಇದುವರೆಗೂ ಒಂಬತ್ತನೇ ದಿನ ಆಗಿದೆ ಅವರು ಬೀದಿಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ ಅವರಿಗೆ ಶೌಚಾಲಯದ ವ್ಯವಸ್ಥೆ ಇಲ್ಲ ಊಟದ ವ್ಯವಸ್ಥೆ ಇಲ್ಲ ಯಾರೂ ಕಂಬಳಿ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ ಬೀದಿಗಳಲ್ಲಿ ಭಿಕಾರಿಗಳ ಥರ ಬದುಕ್ತಾ ಇದ್ದಾರೆ ನೂರ ಮೂವತ್ತು ಜನ ಅದರಲ್ಲಿ ಸುಮಾರು ಮೂವತ್ತು ಜನ ಹೆಣ್ಣು ಸುಮಾರು ಇಪ್ಪತ್ತು ಸಣ್ಣ ಸಣ್ಣ ಮಕ್ಕಳು ಐದು ವರ್ಷದಿಂದ ಸಣ್ಣ ಸಣ್ಣ ಮಕ್ಕಳು ಇದ್ದಾರೆ ಈಗ ಅಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಲಿಡ್ಕರ್ನಲ್ಲಿ ಒಂದು ಭವನ ಇದೆ ಅದು ದಲಿತರಿಗೋಸ್ಕರನೇ ಕಟ್ಟಿದ್ದಾರೆ ಆ ಲಿಡ್ಕರ್ನ ಎಮ್ ಡಿ ಅವರು ನಮಗೆ ರಣದೀಪು ಅವರಿಂದ ಫೋನ್ ಬರಬೇಕು ಅವರ ಆದೇಶ ಕೊಡಬೇಕು ಅಂತ ಹೇಳ್ತಾರೆ ಆಕ್ಸಿಡೆಂಟ್ ಆದರೆ ಫಸ್ಟ್ ಏನು ಮಾಡಬೇಕು ಪ್ರಥಮ ಚಿಕಿತ್ಸೆ ಕೊಡಬೇಕು ಆದರೆ ಇವರು ಆ ಪೊಲೀಸರು ಬರಲಿ ಎಷ್ಟೋ ದೂರದಲ್ಲಿರ್ತಾರೆ ಪೊಲೀಸರು ಬಂದು ಬರ್ಕೊಂಡು ಇದಾದರೆ ಅಷ್ಟರಲ್ಲಿ ಹೋಗ್ತಾರೆ ಈ ಮನುಷ್ಯತ್ವ ಇಲ್ಲದೆ ಇರ್ತಕ್ಕಂಥ ಸರ್ಕಾರ ಈಗ ಸಿದ್ದರಾಮಯ್ಯನವರು ನಾನು ದಲಿತ ಅಂತ ಬಹಳ ಹೇಳ್ಕೊಳ್ತಾರೆ ಯಾವ ದಲಿತ ಆಯಿತಾ ಸಮಾಜ ಕಲ್ಯಾಣ ಇಲಾಖೆ ಮಾದೇವಪ್ಪನವರು ಅವ್ರ ಗಮನಕ್ಕೆ ಹೋಗಿದೆ ಮೂರು ಸಾರಿ ಆ ಗಮನಕ್ಕೆ ಅನೇಕ ಜನ ತಂದಿದ್ದಾರೆ ಅವರಿಗೆ ತಕ್ಷಣ ಒಂದು ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡಿ ಆಮೇಲೆ ಯೋಚನೆ ಮಾಡೋಣ ಅಂತ ಒಂದು ಆದೇಶ ಹೊರಡಿಸೋದಕ್ಕೆ ಅವರಿಗೆ ಸಮಯ ಎಲ್ಲ ವ್ಯವಧಾನ ಇಲ್ಲ ಇನ್ನ ಪೊಲೀಸ್ ಕಮಿಷನರ್ ಬೆಂಗಳೂರು ಪೊಲೀಸ್ ಕಮಿಷನರ್ ನಾನ್ನೂರು ಜನ ಪೊಲೀಸರನ್ನು ಕಳಿಸಿದ್ರಲ್ಲ ಅವ್ರ ಕತೆ ಏನಾಯಿತು ಅಂತ ತಿಳ್ಕೊಬೇಕಲ್ಲ ಆತ ನಿದ್ದೆ ಮಾಡ್ತಾ ಇದ್ದಾನೆ ಆ ಡಿ ಸಿ ಆರ್ ಡಿ ಜಿ ರಾಮಚಂದ್ರ ರಾವ್ ಅವರು ಒಂದು ನಿಯೋಗ ಹೋಗಿ ಈ ಥರ ಆಗಿದೆ ಅಂತ ಹೇಳಿದ್ರೆ ನನಗೆ ಸಮಯ ಎಲ್ಲ ನಾನು ಮೀಟಿಂಗ್ ಹೋಗ್ಬೇಕು ನೀವು ಮಂತ್ರಿಗಳ ಮನೆ ಮುಂದೆ ಧರಣಿ ಮಾಡಿ ಅಂತ ಹೇಳೋಂಥ ದುಷ್ಟತನವನ್ನು ತೋರಿಸ್ತಾ ಇದ್ದಾನೆ ಈತ ಡಿ ಜಿ ಆಗೋಕ್ಕೆ ಲಾಯಕ್ಕಿಲ್ಲ ಈತನ ಪೊಲೀಸ್ ಏನು ಯೂನಿಫಾರ್ಮ್ ಇದೆಯಲ್ಲ ಅದರಿಂದ ಕಿತ್ತಾಕಬೇಕು ಅದಕ್ಕೆ ನಾನು ಮಾಧ್ಯನವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತೀನಿ ಮುಖ್ಯಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡ್ಕೊತೀನಿ ತಕ್ಷಣ ಮಾನವೀಯ ನೆರವು ಕೊಡಬೇಕು ಒಂಬತ್ತು ದಿನ ಆಗಿದೆ ಒಂಬತ್ತು ದಿನ ಅವರು ಹೆಂಗ್ ಬದುಕಬೇಕು ಅನ್ನೋದು ಯೋಚನೆ ಮಾಡಬೇಕಲ್ಲ ನಿಮ್ಮ ಗುಪ್ತದಳ ಏನು ಮಾಡ್ತಾ ಇದೆ ನಿದ್ದೆ ಮಾಡ್ತಾ ಇದೆಯಾ ಡೆಮಾಲಿಷ್ ಆದಮೇಲೆ ಅವ್ರ ಕತೆ ಏನಾಯಿತು ಅಂತ ತಿಳ್ಕೊಳ್ಳೋ ವ್ಯವಸ್ಥೆ ವ್ಯವಸ್ಥೆ ದಳಕ್ಕಿದೆ ಈ ಥರ ಆಗಿರೋದ್ರಿಂದ ತಕ್ಷಣ ಅವರಿಗೆ ಆಲ್ಟರ್ನೇಟ್ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿ ಆಮೇಲೆ ಆ ರೈಲ್ವೆ ಜಾಗ ಡೆಮಾಲಷ್ ಆಗಿರೋದು ರೈಲ್ವೆ ಜಾಗಕ್ಕೆ ಸೇರಿದ್ದಲ್ಲ ನೀವು ಎನ್ಕ್ವೈರಿ ಮಾಡಿ ಡೆಮಾಲಿಶ್ ಆಗಿರೋ ಜಾಗ ಇವರು ನೂರೈವತ್ತು ವರ್ಷಗಳಿಂದ ಅಲ್ಲೇ ಇದ್ದಾರೆ ಸ್ಲಮ್ಮಲ್ಲಿ ಅಲ್ಲಿ ಆ ರೈಲ್ವೆ ಅವರು ಬಂದಿರಲಿಲ್ಲ ಆವಾಗಿಂದ ಇದ್ದಾರೆ ಡೆಮಾಲಿಶ್ ಆಗೋ ಜಾಗ ಜಾಗ ರೈಲ್ವೆ ಜಾಗ ಒಬ್ಬ ದೊಡ್ಡ ಬಂಡವಾಳ ಶಾಹಿ ಒಂದು ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸ್ ಕಟ್ಕೊಂಡಿದ್ದಾನೆ ಇದ್ರ ಬಗ್ಗೆ ನೀವು ಯೋಚನೆನೇ ಮಾಡ್ತಾ ಇಲ್ಲ ತಕ್ಷಣ ನೀವು ಮಾದೇವಪ್ಪನವರಾಗಲಿ ಸಮಾಜ ಕಲ್ಯಾಣ ಇಲಾಖೆ ಕಾರ್ಯದರ್ಶಿಯವರಾಗಲಿ ಬಿ ಬಿ ಎಂ ಪಿ ಡಿವಿಜನ್ ಕಮಿಷನರ್ ಆಗಲಿ ಅಥವಾ ಮಾನವ ಹಕ್ಕುಗಳ ಆಯೋಗ ಇದೆ ಅದಂತೂ ನಿದ್ದೆ ಮಾಡ್ತಾ ಇದೆ ಈ ಡಿ ಸಿ ಆರ್ ಎಸ್ ಸಿ ಎಸ್ ಟಿಗಳ ಪರವಾಗಿರುವಂಥ ಸಂಸ್ಥೆ ಇಂಥ ಡಿ ಜಿ ಇಟ್ಕೊಂಡ್ರೆ ಎಸ್ ಸಿ ಎಸ್ ಟಿಗಳು ನಿಧಾನ ಆಗಿಬಿಡ್ತಾರೆ ಅದರಿಂದ ತಕ್ಷಣ ಇದಕ್ಕೆ ಸಂಬಂಧಪಟ್ಟ ನಾಲ್ಕು ಇಲಾಖೆಗಳು ಬಿ ಬಿ ಎಂ ಪಿ ಬಿ ಡಿ ಎ ಸ್ಲಂಬೋರ್ಡ್ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಮಾನವೀಯ ಹಕ್ಕುಗಳ ಆಯೋಗ ತಕ್ಷಣ ಈಗಲೇ ತಕ್ಷಣದಿಂದನೇ ನೀವು ಪರಿಶೀಲನೆ ಮಾಡಿಸಿ ಅವರಿಗೆ ಏನು ವ್ಯವಸ್ಥೆ ಮಾಡಬೇಕು ಮಾನವೀಯ ಮೌಲ್ಯಗಳ ಪ್ರಕಾರ ಅದನ್ನು ವ್ಯವಸ್ಥೆ ಮಾಡಿ ಇಲ್ಲಾಂದರೆ ಇದು ರಾಜ್ಯ ಮಟ್ಟದಲ್ಲಿ ಬಹುದೊಡ್ಡ ಪ್ರತಿಭಟನೆ ಆಗುವಂಥ ಸೂಚನೆ ಇದೆ ಅಂತ ಎಚ್ಚರಿಸ್ತೀನಿ ಎರಡನೇದು ಹೇಳ್ಕೊ ಅಂದರೆ ಎರಡನೇ ಭಾಳ ಮುಖ್ಯವಾದ ವಿಷಯ ಇಲ್ಲೂ ಕೂಡ ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದೆ ಬನ್ನೇರಘಟ್ಟ ರಸ್ತೆಯಲ್ಲಿರ್ತಕ್ಕಂಥ ಕಾಳೆ ನಗರ ಅನ್ನೋ ಗ್ರಾಮದಲ್ಲಿ ಒಬ್ಬ ಪರಿಶಿಷ್ಟ ಜಾತಿಗೆ ಸೇರಿದ ಕಾಳಪ್ಪ ಮತ್ತು ಅವರ ಕುಟುಂಬ ನಲವತ್ತೈದು ವರ್ಷಗಳಿಂದ ಒಂದು ಒಕ್ಕಲಿಗರ ಜಮೀನಿನಲ್ಲಿ ಜೀತದಾಳಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಈಗ ವರುಣ್ ಗೌಡ ಅನ್ನು ಇಲ್ಲಿ ಬಹುದೊಡ್ಡ ದಾಂಧಲೆ ಮಾಡಿದ್ದಾನೆ ಇವರಪ್ಪ ಈ ಫ್ಯಾಮಿಲಿಗೆ ಅಲ್ಲೇ ನಮ್ಮ ಮನೆಗೆ ಕಟ್ತೀನಿ ಕೊಡ್ತೀನಿ ಹತ್ತು ಗಂಟೆ ಜಮೀನು ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದ ಸುಮಾರು ಹನ್ನೊಂದು ಎಕರೆ ಜಮೀನನ್ನು ನಲವತ್ತು ವರ್ಷಗಳಲ್ಲಿ ಕಾಪಾಡ್ಕೊಂಡು ಬಂದಿರೋದು ಕಾಳಪ್ಪನ ಕುಟುಂಬ ಆದರೆ ಒಂದನೇ ತಾರೀಕು ಬೆಳಗ್ಗೆ ಆ ಪೊಲೀಸ್ ಇನ್ಸ್ಪೆಕ್ಟರ್ ರವಿ ಎನ್ನುವರ ಬೆಂಬಲ ತಗೊಂಡು ಅವರಿಗೆ ಲಂಚದ ಮೂಟೆಯನ್ನು ತಲುಪಿಸ್ಬಿಟ್ಟು ನಾವು ರೋಗಡಿಗಳನ್ನ ಕರ್ಕೊಂಡೋಗಿ ಅದನ್ನು ನೀವು ಬರಬೇಡಿ ಅಂತ ಹೇಳ್ಬಿಟ್ಟು ಸುಮಾರು ನಲವತ್ತರಿಂದ ಐವತ್ತು ಜನ ಗುಂಡಗಳು ಮಚ್ಚು ಚಾಕುಗಳು ಎಲ್ಲ ಎತ್ಕೊಂಡೋಗಿ ಅಲ್ಲಿರ್ತಕ್ಕಂಥ ನಾಲ್ಕೈದು ಜನ ಹೆಣ್ಣುಮಕ್ಕಳನ್ನು ಸೀರೆ ಎಡೆದು ಅವರ ಮೈಯನ್ನು ಮುಟ್ಟಿ ತಳ್ಳಿ ಒಡೆದು ಅವರಿದ್ದಂಥ ಮನೆಯನ್ನು ಒಡೆದಾಕ್ತಿದ್ದಾರೆ ಡೆಮಾಲಿಷ್ ಮಾಡಿದ್ರು ಇದ್ಯಾವುದು ಸರ್ಕಾರಿ ಜಾಗ ಅಲ್ಲ ಡೆಮಾಲಿಷ್ ಮಾಡಿ ಪೊಲೀಸ್ಗೆ ಡೆಮಾಲಿಷ್ ಮಾಡ್ತಾರೆ ಅಂತ ಸುಮಾರು ದಿನಗಳಿಂದ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ರಾತ್ರಿ ಹೊತ್ತು ಬಂದು ಅಲ್ಲೇ ಮಾಡಿದ್ದಾರೆ ಬೆದರಿಸಿದ್ದಾರೆ ಪ್ರಾಣ ಬೆದರಿಕೆ ಹಾಕಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇದು ಯಾವುದಕ್ಕೂ ಅವನು ಪೊಲೀಸ್ ರಕ್ಷಣೆ ಕೊಟ್ಟಿಲ್ಲ ಮೋಸ್ಟ್ಲಿ ಇವನು ಕೂಡ ಪೊಲೀಸ್ ಆಗೋಕ್ಕೆ ನಾಯಕಿ ನ್ಯಾಯಾಲಯಕ್ಕೆ ಇವನ್ನೆಲ್ಲಾದರೂ ದಾದಾಗಿರಿ ಮಾಡಿಕೊಂಡು ರಿಯಲ್ ಎಸ್ಟೇಟ್ ಮಾಡಬಹುದು ಇಂಥವನ ಬಟ್ಟೆ ಈಗ ಮೇಲೆ ಇತ್ತ ತಕ್ಷಣ ಹೋಗಿ ಯಾರು ಬಂದು ಒಡೆದ್ರು ಗೂಂಡಾಗ್ಲು ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿತ್ತು ಬಹಳ ಪ್ರೆಜರ್ ಬಂದ ಮೇಲೆ ದಲಿತ ಸಂಘಟನೆಗಳು ಒತ್ತಾಯ ಮಾಡಿದ್ಮೇಲೆ ಯಾರು ಹೇಳಿ ಬಂದವರು ಅವ್ರನ್ನ ತೋರಿಸಿ ಬನ್ನಿ ಅಂದರೆ ಇವನಿಗೆ ಗೊತ್ತಿರೋ ಗೂಂಡಾಗಳು ಅವರು ಇವನೇ ಎರಡು ಮೂರು ಸಾರಿ ಅಲ್ಲಿ ರಾಜಿ ಸಂಧಾನ ಮಾಡಿಸಿ ನಿನಗೆ ಎಪ್ಪತ್ತೈದು ಲಕ್ಷ ಕೊಟ್ಬಿಡ್ತೀನಿ ಈ ಜಾಗ ಬಿಟ್ಬಿಡು ಅಂತ ರಾಜಿ ಸಂಧಾನ ಮಾಡಿರೋ ದಾಖಲೆಗಳಿದೆ ರೆಕಾರ್ಡ್ ಆಗಿದೆ ಏಯ್ ಅವ್ರು ಭಾಳ ದೊಡ್ಡೋರಪ್ಪ ಅವ್ರ ತಂಟೆಗೆ ಗೋಬೋಡ ಅಂತ ಮಾತಾಡಿರೋ ದಾಖಲೆ ಇದೆ ಈ ಪೊಲೀಸ್ ಕಮಿಷನರ್ ಏನು ಮಾಡ್ತಾ ಇದ್ದಾರೆ ಈತ ನನ್ನ ಈ ಘಟನೆ ಆಗಿ ಎಲ್ಲ ಗಾಯನಗಳಾಗಿದ್ದೀರಿ ಘಟನೆ ಆದಮೇಲೆ ಇನ್ನೂ ರೌಡಿಗಳನ್ನು ಬಂದಿಸಿಲ್ಲ ಯಾಕಂದರೆ ಈತನೇ ರೌಡಿ ಅಂತ ಕಾಣಿಸುತ್ತೆ ಯಾಕಂದರೆ ರೌಡಿಗಳ ರೌಡಿಗಳಿಗೆ ಭಾಳ ಆಪ್ತರಾಗಿರ್ತಾರೆ ಅದರಿಂದ ನಾನು ಪೊಲೀಸ್ ಕಮಿಷನರ್ಗೆ ಮಾನ್ಯ ಗೃಹ ಸಚಿವರಿಗೆ ಪರಮೇಶ್ವರ್ ಅವ್ರಿಗೆ ದಯವಿಟ್ಟು ಈ ಕಡೆ ನೋಡಿ ಅವನ ಬಟ್ಟೆ ಬಿತ್ತಿಸಿ ಅವನ್ನ ಸಸ್ಪೆಂಡ್ ಆಗಿ ಡಿಸ್ಮಿಸ್ ಮಾಡಬೇಕಾಗಿತ್ತು ಇಷ್ಟೊತ್ತಿಗೆ ಅಲ್ಲದೆ ಅವರಿಗೆ ಅದೇ ಜಾಗದಲ್ಲಿ ಅವರಪ್ಪ ಏನು ವರುಣ್ ಗೌಡ ಅವರಪ್ಪ ಏನು ಭರವಸೆ ಕೊಟ್ಟಿದ್ದ ಅಲ್ಲಿ ಒಂದು ಮನೆಯನ್ನು ಕಟ್ಟಿಕೊಟ್ಟು ಅವರು ವಾಸ ಮಾಡೋದಕ್ಕೆ ಏನು ಈಗ ಏನು ಡ್ಯಾಮೇಜ್ ಆಗಿದೆ ಅದಕ್ಕೆ ಪರಿಹಾರನೂ ಕೂಡ ಅವನ ಕಡೆಯಿಂದ ವಸೂಲಿ ಮಾಡಿ ಅವನ ಜೈಲಿಗೆ ಹಾಕಬೇಕು ಅವನು ಅದೇ ಅಪಾರ್ಟ್ಮೆಂಟ್ಗಳಲ್ಲಿ ಸುತ್ತಾಡ್ತಾ ಇದ್ದಾನಂತೆ ಆದರೆ ಪೊಲೀಸ್ನವರು ಹುಡುಕಲ್ಲ ಹುಡ್ಕೋ ಕೆಲಸ ಮಾಡಿಲ್ಲ ಅವನು ಬೆಂಗಳೂರು ಬಿಟ್ಟು ಎಲ್ಲೂ ಹೋಗಿಲ್ಲ ಕೇಸ್ ರಿಜಿಸ್ಟರ್ ಮಾಡಿಬಿಟ್ಟು ಸುಮ್ಮನೆ ಕೈ ಕಟ್ಕೊಂಡು ಕುಂತಿದ್ದಾರೆ ಅದರಿಂದ ಪೊಲೀಸ್ ಕಮಿಷನರ್ ಈ ಕಡೆ ಗಮನ ಹರಿಸಿ ತಕ್ಷಣ ಇಲ್ಲಿ ಮಾನವೀಯ ಹಕ್ಕುಗಳು ಉಲ್ಲಂಘನೆ ಆಗಿರೋದನ್ನು ತಡೆದು ಆ ದಲಿತರಿಗೆ ರಕ್ಷಣೆ ಕೊಡಬೇಕಂತೇಳಿ ಮಾನ್ಯ ಗೃಹ ಸಚಿವರಾದ ಪರಮೇಶ್ವರ್ ಅವ್ರಿಗೂ ಡಿ ಜಿ ಅವ್ರಿಗೂ ಮತ್ತು ಪೊಲೀಸ್ ಕಮಿಷನರ್ಗೆ ಮನವಿ ಮಾಡ್ತೀನಿ ಈ ಎರಡೂ ಘಟನೆಗಳು ಏನು ಕಾಡುಗೊಂಡಲ್ಲಿ ಏನಾಗಿದೆ ಅಲ್ಲಿ ಆರು ಜನ ಹೆಣ್ಣು ಮಕ್ಕಳಿಗೆ ಒಡೆದಿದ್ದಾರೆ ಗಾಯಾಳುಗಳಾಗಿದ್ದಾರೆ ಅವ್ರನ್ನ ಆಸ್ಪತ್ರೆಗೆ ಟ್ರೀಟ್ಮೆಂಟ್ ಮಾಡೋಕ್ಕೂ ಪೊಲೀಸ್ನವ್ರು ಬಿಟ್ಟಿಲ್ಲ ಇಂಥ ಅಮಾನವೀಯಾದ ಘಟನೆ ಆದರೆ ರಾಜ್ಯ ಸರ್ಕಾರ ನಾವು ದಲಿತರ ಪರ ಸರ್ಕಾರ ಬಡವ್ರ ಪರ ಸರ್ಕಾರ ಅಹಿಂದ ಸರ್ಕಾರ ಅಂತ ಹೇಳೋ ಮುಖ್ಯಮಂತ್ರಿಗಳಿಗೆ ಏನು ಹೇಳಬೇಕೋ ನನಗೆ ಅರ್ಥ ಆಗ್ತಾಯಿಲ್ಲ ದಯವಿಟ್ಟು ಈ ಕಡೆ ಗಮನಹರಿಸಿ ಇವತ್ತೇ ಕಾಡ್ಗೊಂಡಲ್ಲಿ ಜನರಿಗೆ ತಾತ್ಕಾಲಿಕ ವ್ಯವಸ್ಥೆ ಟೆಂಟ್ ವ್ಯವಸ್ಥೆ ಮಾಡಿ ಆಮೇಲೆ ಕೋರ್ಟ್ ಇದೆ ಕಚೇರಿ ಇದೆ ಇದನ್ನು ಮಾಡಬೇಕಂತ ನಾನು ಒತ್ತಾಯ ಮಾಡ್ತೀನಿ ದಯವಿಟ್ಟು ಗಮನ ಜೈ ಬಿ